SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಯೇಸು ಎಂದರೆ ದೇವರು. ಯೇಸುವಿನ ಅನುಗ್ರಹವಿದ್ದರೆ ಮನುಷ್ಯನ ಜೀವನದಲ್ಲಿ ಯಶಸ್ಸನ್ನು ಕಾಣಲು ಸಾಧ್ಯ. ಆ ಭಗವಂತನು ನಮ್ಮ ಜೀವನದಲ್ಲಿ ಸದಾ ಇರುತ್ತಾನೆಂದು ನಂಬಿ ಯಶಸ್ಸನ್ನು ಕಾಣಬೇಕು ಎಂದು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಮುಖಂಡ ಹಾಗೂ ಜನಪ್ರಿಯ ಸಮಾಜ ಸೇವಕ ಪುಟ್ಟು ಆಂಜಿನಪ್ಪ ತಿಳಿಸಿದರು.
ಎಲ್ಲರೂ ಸಹ ನನ್ನ ಅಕ್ಕ, ತಂಗಿ, ತಾಯಂದಿರು, ಎಲ್ಲ ನನ್ನ ಸಹೋದರರು, ನೀವು ಇಲ್ಲಿ ಭಾಗವಹಿಸಿದ್ರಿ. ತಮ್ಮೆಲ್ಲರಿಗೂ ಸಹ ಕ್ರಿಸ್ತನ ಜನ್ಮದಿನದ ಶುಭಾಶಯಗಳು ತಿಳಿಸಿ ಕ್ರಿಸ್ಮಸ್ ಹಬ್ಬನ ಆಚರಣೆ ಮಾಡುವಂತ ನಿಟ್ಟಿನಲ್ಲಿ ತಮ್ಮೆಲ್ಲರಿಗೂ ಸಹ ಸಂಭ್ರಮ ಸಡಗರ ಮನೆ ಮಾಡಲಿ. ಆ ಭಗವಂತ ನಮ್ಮೊಂದಿಗೆ ಸದಾ ಇರ್ತಾನೆ ಅಂತೇಳಿ ಅವನ ಸಂದೇಶದೊಂದಿಗೆ ನಮ್ಮೆಲ್ಲ ಕೆಲಸ ಕಾರ್ಯಗಳನ್ನು ಸಹ ಪ್ರಾರಂಭ ಮಾಡುವಂತ ಒಂದು ಸುದಿನ ನಮ್ಮ ಸೌಭಾಗ್ಯ ಅಂತಾನೆ ಭಾವಿಸ್ಬೋದು. ನಾವು ಹೆಚ್ಚಾಗಿ ಏನು ಬೈಬಲ್ ಓದಿಲ್ಲ, ಒಂದಷ್ಟು ಹೇಳಿದ್ದನ್ನು ಕೇಳಿರೋಂಥದ್ದು, ಅಲ್ಲಲ್ಲಿ ತಿಳ್ಕೊಂಡಿರೋಂಥದ್ದು, ನಮಗೆ ತಿಳಿದಿರೋಂಥದ್ದನ್ನು ನಾನು ಹೇಳೋದಕ್ಕೆ ಬಯಸ್ತೀನಿ. ತಪ್ಪಾದ್ರೆ ಕ್ಷಮಿಸ್ಬೇಕು. ಇಸ್ರೇಲ್ ದೇಶದಲ್ಲಿ
ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಕ್ರಾಸಿನ ಶ್ರೀಮತಿ ಚಿಕ್ಕವೀರಮ್ಮ ಪುಟ್ಟರುದ್ರಪ್ಪ ಕಲ್ಯಾಣ ಮಂಟಪದಲ್ಲಿ ಶಿಡ್ಲಘಟ್ಟ ತಾಲೂಕು ಸಭಾಪಾಲಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಆಯೋಜಿಸಿದ್ದ ಕ್ರಿಸ್ಮಸ್ ಆಚರಣೆ ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಅವರು ಮಾತನಾಡಿದರು.
ಅದೆಲ್ಲ ಮಾಡ್ಕೊಂಡು ದೇವ್ರಿಗೆ ಹೋಗಿ ಹರಕೆ ಮಾಡಿ ಅಲ್ಲಿ ಪೂಜೆ ಪುನಸ್ಕಾರಗಳು ಮಾಡ್ತಾ ಇದ್ರೆ ದೇವರು ಬ್ಯಾಟ್ರಿ ಹಾಕೊಂಡು ಹುಡುಕ್ತಾನೆ. ಇಡೀ ನೂರ ಭಾರತ ದೇಶದ ಜನಸಂಖ್ಯೆ ನೂರ ನಲವತ್ತು ಕೋಟಿ ಇದೆ, ಪ್ರಪಂಚದ ಎಷ್ಟಿದೆ ನಾಗೇಶ್? ಎಂಟ್ನೂರು ಕೋಟಿ ಜನಸಂಖ್ಯೆ ಇದೆ ಪ್ರಪಂಚದ ಜನಸಂಖ್ಯೆ. ಆ ಎಂಟ್ನೂರು ಕೋಟಿ ಭಗವಂತ ನನ್ನ ಉಪದೇಶಗಳನ್ನು ಪಾಲಿಸಿ ಸರಿದಾರಿಯಲ್ಲಿ ಯಾರು ಹೋಗ್ತಾರೆ ಅಂತೇಳಿ ಒಂದೊಂದೇ ಟಾರ್ಚ್ ಹಾಕಿ ಹುಡುಕ್ತಾ ಇರ್ತಾನೆ. ಆ ಟಾರ್ಚ್ ಯಾರ ಮೇಲೆ ಬೀಳ್ತದೆ ಅಂದ್ರೆ ಯಾರು ಸರಿದಾರಿಯಲ್ಲಿ ಹೋಗ್ತಾ ಇರ್ತಾನೋ ಅವನಿಗೆ ಆ ಟಾರ್ಚ್ ಬೀಳ್ತದೆ. ಅವನು ಏನೋ ದೇಶಭಕ್ತನಾಗೋ ಇಲ್ಲ ಒಂದು ಅವನ ಅಷ್ಟ ಅವನು ಗುರುತಿಸ್ಕೊಂಡು ಯಾರು ಸಮಾಜಕ್ಕೆ ಒಳ್ಳೇದು ತನ್ನ ಸಮಯನ ತನ್ನ ಸಂಪಾದನೆನ ಸಮಾಜಕ್ಕೆ ಜನಗಳಿಗೋಸ್ಕರ ಮೀಸಲಿಟ್ಟು ಕೆಲಸ ಮಾಡ್ತಾ ಇರ್ತಾರೋ ಇಲ್ಲ ಒಂದು ಉದ್ಯೋಗ ಸೃಷ್ಟಿ ಮಾಡ್ತಾ ಇರ್ತಾರೋ ಇಂಥವರಿಗೆ ಭಗವಂತ ಆಶೀರ್ವದಿಸ್ತಾನೆ. ಅವರು ಜಗದ್ವಿಖ್ಯಾತಿ ಆಗೋದಕ್ಕೂ ದಾರಿ ಆಗ್ತದೆ. ಈಗ ಉದ್ಯೋಗ ಕೊಡಂತ ಇಂಡಸ್ಟ್ರಿಯಲಿಸ್ಟ್ಗಳು ಸಾವಿರಾರು ಸಂಖ್ಯೆಯಲ್ಲಿ ಇದ್ದಾರೆ ಈ ಪ್ರಪಂಚದಲ್ಲಿ.
ಎಲಾನ್ ಮಸ್ಕ್ ಇದ್ದಾರೆ, ಅವ್ರನ್ನ ಯಾರು ದೇವರು ಅಂತ ಹೇಳೋದಿಲ್ಲ. ರಿಲಯನ್ಸ್ ಅವ್ರು ಇದ್ದಾರೆ, ದುಡ್ಡು ಮಾಡ್ಕೊಂತ ಇದ್ದಾರೆ, ಅವ್ರು ವ್ಯಾಪಾರಸ್ಥರು. ಆದ್ರೆ ರತನ್ ಟಾಟಾ ಅವರು ಬಂದ್ರೆ ಎಲ್ಲರೂ ಸಹ ನಾವು ಅವ್ರ ಫೋಟೋ ಕಂಡ್ರೆ ಕೈ ಮುಗಿಬೇಕು ಅನ್ಸ್ತದೆ. ಯಾಕಂದ್ರೆ ಅವ್ರು ವ್ಯಾಪಾರ ಮಾಡ್ತಾರೆ, ಇಡೀ ದೇಶದಲ್ಲಿ ಕೈಗಾರಿಕೆಗಳಿಗೆ ಸೃಷ್ಟಿ ಮಾಡ್ತಾರೆ, ಲಕ್ಷಾಂತರ ಕುಟುಂಬಗಳಿಗೆ ಉದ್ಯೋಗ ಕೊಡ್ತಾರೆ. ಅದ್ರ ಜೊತೆಗೆ ಅವ್ರು ಎಷ್ಟೇ ದೇಶಗಳಿಗೆ ಹೋಗಿ ಏನೇ ಮಾಡಿದ್ರು ಸಹ ನಮ್ಮ ದೇಶ, ನಮ್ಮ ಮಕ್ಕಳು, ನಮ್ಮ ದೇಶದ ಜನ ಚೆನ್ನಾಗಿರ್ಬೇಕು ಅಂತೇಳಿ ಅವರು ದುಡಿದಿದ್ರಲ್ಲಿ ಒಂದಷ್ಟು ಭಾಗನ ಜನಕ್ಕೋಸ್ಕರ ಸೇವೆ ಮಾಡೋದಕ್ಕೆ ನಿಗದಿ ಮಾಡಿ ಆತ ದೇಶ ದೇಶಭಕ್ತನಾಗ್ತಾನೆ. ಅದಕ್ಕೆ ದೇವರ ಕೃಪೆ, ದೇವರ ಆದೇಶ ಅವರ ಕರ್ತವ್ಯ ಆಗಿರ್ತದೆ. ಹಾಗಾಗಿ ನಮ್ಮ ಕರ್ತವ್ಯಗಳು ಸಹ ನಾವು ಮರಿಬಾರ್ದು, ನಮ್ಮ ಕೆಲಸನೂ ಸಹ ನಾವು ಪ್ರಾಮಾಣಿಕವಾಗಿ ಮಾಡಂತದ್ದಾಗಬೇಕು, ಅದು ಚಿಕ್ಕದಾಗ್ಲಿ ದೊಡ್ಡದಾಗ್ಲಿ. ಹಾಗಾಗಿ ದೇವರನ್ನ ನಾವು ಹುಡುಕೊಂಡು ದೇವಸ್ಥಾನಗಳಿಗೆ ಹೋಗೋದು ಒಂದು ಭಾಗ ಆದ್ರೆ, ನಮ್ಮನ್ನ ನಾವು ಸರಿಪಡಿಸ್ಕೊಂಡು ನಾವು ಸರಿಯಾಗಿದ್ದೀವಾ ಅಂತೇಳಿ ಸಣ್ಣ ಪುಟ್ಟ ತಪ್ಪುಗಳನ್ನ ನಾವು ಮಾಡಿದ್ರು ಸಹ ಅದನ್ನ ಪ್ರಾಯಶ್ಚಿತ್ತ ಮಾಡ್ಕೊಂಡು ಭಗವಂತ ನನ್ನದು ತಪ್ಪಾಗಿದೆ, ನಾನು ಆ ತಪ್ಪನ್ನು ಮುಂದೆ ಮಾಡೋದಿಲ್ಲ ಅಂತೇಳಿ ದೇವರಿಗೆ ಒಂದು ಪಶ್ಚಾತ್ತಾಪ ವ್ಯಕ್ತಪಡಿಸಿದ್ರೆ ನಮ್ಮ ತಪ್ಪುಗಳೆಲ್ಲನೂ ಸಹ ಭಗವಂತ ಮಾಫಿ ಮಾಡ್ತಾರೆ ಅಂತೇಳಿ ನಮ್ಮ ಗುರುಗಳು ಹೇಳ್ತಾ ಇರ್ತಾರೆ.
ಕಾರ್ಯಕ್ರಮದಲ್ಲಿ ಶಿಡ್ಲಘಟ್ಟ ತಾಲೂಕು ಸಭಾಪಾಲಕರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಸತ್ಯನಾರಾಯಣಪ್ಪ, ಪಾಸ್ಟರ್ ಮೂರ್ತಿ, ಸಂತೋಷ್, ಮನೋಹರ್, ಮುಖಂಡರಾದ ಹೊಸಪೇಟೆ ಶಶಿಕುಮಾರ್, ನಾಗಮಂಗಲ ತಮ್ಮಣ್ಣ, ಸುಗುಟೂರು ದೇವರಾಜ್, ಕಾಂಗ್ರೆಸ್ ವಕ್ತಾರ ನಾಗೇಶ್, ಜಂಗಮಕೋಟೆ ಕೋಳಿ ಫಯಾಜ್, ಮುನ್ನಾಭಾಯಿ, ದೊಡ್ಡ ದಾಸರಹಳ್ಳಿ ದೇವರಾಜ್, ಸುಕ್ಟೂರು ಅಪ್ಪಾಜಿಗೌಡ, ಬಳವನಹಳ್ಳಿ ಮೂರ್ತಿ ಸೇರಿದಂತೆ ಇನ್ನು ಮುಂತಾದವರಿದ್ದರು. ವರದಿ ಮಳಮಾಚನಹಳ್ಳಿ ಗೋವರ್ಧನ್.
ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣ. ಎಲ್ಲರೂ ಕೂಡ ವೇದಿಕೆ ಮೇಲೆ ತಕ್ಕಂತ ಕೂಡ ಎಲ್ಲರೂ ಕೂಡ ಪ್ರಾರ್ಥನೆ ಮಾಡೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವ ನಮ್ಮ ತಂದೆಯಾದ ದೇವರೇ, ಅಪ್ಪ, ನಿಮ್ಮ ಪ್ರಿಯ ಮಗನು ಅವರಪ್ಪ ಪುಟ್ಟು ಆಂಜ ಅಣ್ಣಗಾಗಿ ನಾವು ಪ್ರಾರ್ಥನೆ ಮಾಡಿ ಬೇಡ್ಕೊಳ್ತೇವೆ. ನಿಮ್ಮ ಪ್ರಿಯ ಮಗನಿಗೆ ಆತ್ಮ ಪ್ರೇರೇಪಣೆಯಿಂದ ಏನು ಮಾತಾಡಬೇಕೆಂಬುದಾಗಿ ಇಲ್ಲಿಗೆ ಬಂದಿಲ್ಲ. ಇಲ್ಲಿ ಬಂದ ಮೇಲೆ ಆತ್ಮ ಪ್ರೇರಣೆಯಿಂದ ನಿಜವಾದ ರಕ್ಷಕನು, ನಿಜವಾದ ದೇವರು, ಸಮಸ್ತ ಲೋಕದ ಎಲ್ಲ ಪಾಪ ಪರಿಹಾರಕನು, ಎಲ್ಲ ಜಾತಿ ಮತ ಏನು ಬೇಡ, ಎಲ್ಲ ಒಂದಾಗಿರ್ಬೇಕೆಂಬುದಾಗಿ ಸಂದೇಹವನ್ನ ನಿಮ್ಮ ಪ್ರಿಯ ಮಗನೊಟ್ಟಿಗೆ ಮಾತಾಡಕ್ಕೆ ಸ್ತೋತ್ರ ಮಾಡ್ತೀವಪ್ಪ. ಅಪ್ಪ, ನಿಮ್ಮ ವಾಕ್ಯ ಇದೆ, ಬಡವರನ್ನ ನ್ಯಾಯವಾಗಿ ಆಳುವ ಸಿಂಹ ರಾಜನ ಸಿಂಹಾಸನ ಶಾಶ್ವತ ಎಂಬುದಾಗಿ. ಯಾರು ಬಡವರನ್ನ ಚೆನ್ನಾಗಿ ಆಳ್ತಾರೋ ಅವರ ಸಿಂಹಾಸನ ಶಾಶ್ವತವಾಗಿರ್ತದೆ ಎಂಬುದಾಗಿ ಹೇಳಿ ಅಪ್ಪ ನಿಮ್ಮ ವಾಕ್ಯ ಇದೆ. ಆ ವಾಕ್ಯದ ಪ್ರಕಾರವಾಗಿ ಈ ನಿಮ್ಮ ಪ್ರಿಯ ಮಗನನ್ನ ಅಭಿಷೇಕ ಮಾಡು, ಆಶೀರ್ವಾದ ಮಾಡು, ಬಲಪಡಿಸು. ಮುಂದೆ ಬರೋ ದಿನಗಳಲ್ಲಿ ಸ್ವಾಮಿ ಮಗನಿಗೆ ಒಂದು ಅಧಿಕಾರ ಕೊಟ್ಟು ಕಾಪಾಡಬೇಕೆಂದು ಪ್ರಾರ್ಥಿಸ್ತೀವಿ ಸ್ವಾಮಿ, ನಿಮಗೆ ಸ್ತೋತ್ರ. ಅಪ್ಪ, ಮಾತಾದ ಕರ್ತನೆ, ಈ ನಿಮ್ಮ ಪ್ರಿಯ ಮಗನ ಕೊಟ್ಟಂತ ಕುಟುಂಬ ಅಥವಾ ಕರ್ತನೆ ಧರ್ಮಪತ್ನಿ, ಮಕ್ಕಳು, ಅಪ್ಪ ಈ ಮಗನ ಮಾಡ್ತಾ ಇದ್ದಾನೆ ಎಲ್ಲ ಕೆಲಸ ಕೂಡ ನೀವೇ ತೋಡಾಗಿದ್ದು, ನೀವೇ ಕಾಪಾಡಿ, ಒಳ್ಳೆ ಆರೋಗ್ಯ, ಒಳ್ಳೆ ಸಮಸ್ಯೆ ಕೊಟ್ಟು ಕಾಪಾಡಬೇಕೆಂದು ಯೇಸು ಕ್ರಿಸ್ತನ ಹೆಸರಿನಲ್ಲಿ ಪ್ರಾರ್ಥನೆ ಮಾಡಿ ಬೇಡ್ಕೊಂಡಿದ್ದೀವಿ ನಮ್ಮ ತಂದೆ, ಆಮೇನ್.